Hello friends, welcome to Bharati's Hobby. ಸ್ನೇಹಿತರೆ, ನಿಮಗೆಲ್ಲರಿಗೂ ಎರಡನೇ ದಿನದ navaratri ಶುಭಾಶಯಗಳು. ಹಾಗೆ ಇವತ್ತಿನ ದಿನದ ನೈವೇದ್ಯ ಪಂಚಾಮೃತ. ಸ್ನೇಹಿತರೆ, ಈ ಪಂಚಾಮೃತ ತಯಾರಿಸುವುದರಲ್ಲೂ ವೈವಿಧ್ಯಗಳಿವೆ, ಅದರ ಬಗ್ಗೆ ತಿಳ್ಕೊಳ್ಳಿ. ಯಾವುದನ್ನು ಹಾಕಿದರೆ ಯಾವುದನ್ನು ಅವಾಯ್ಡ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಿದ್ದೇನೆ. ಆದ್ದರಿಂದ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಬಾಳೆಹಣ್ಣು ಹಾಕಿದರೆ ಯಾವುದನ್ನು ನೀವು ಅವಾಯ್ಡ್ ಮಾಡಬೇಕು ಅನ್ನೋದನ್ನು ಈಗ ಹೇಳ್ತೇನೆ. ನೋಡಿ ಫ್ರೆಂಡ್ಸ್, ಇವತ್ತಿನ ಪಂಚಾಮೃತವನ್ನು ತಯಾರಿಸಲಿಕ್ಕೆ ನಾನು ಎರಡು ಪುಟ್ಬಾಳೆಹಣ್ಣನ್ನು ಇಟ್ಕೊಂಡಿದ್ದೇನೆ. ಈ ಹಣ್ಣನ್ನು ಮೆಟಗ ಹಾಗೆ ಏಲಕ್ಕಿ ಬಾಳೆಹಣ್ಣು ಅಂತಲೂ ಕರೀತಾರೆ. ಸಾಮಾನ್ಯವಾಗಿ ಪಂಚಾಮೃತಕ್ಕೆ ಬಳಸುವುದು ಈ ಹಣ್ಣೆ. ಬಾಳೆಹಣ್ಣು ಬಳಸಿದರೆ ಮೊಸರನ್ನು ಅವಾಯ್ಡ್ ಮಾಡಬೇಕಂತೆ. ಕೆಲವರ ಸಂಪ್ರದಾಯದ ಪ್ರಕಾರ ಮೊಸರು ನಿನ್ನೆ ದಿನದ್ದಾಗಿರುತ್ತೆ, ಆದ್ದರಿಂದ ಮೊಸರನ್ನು ಈ ಪಂಚಾಮೃತಕ್ಕೆ ಅವರು ಅವಾಯ್ಡ್ ಮಾಡ್ತಾರೆ. ಅವರ ಈ ವಾದ ನನಗೆ ಸರಿ ಅನಿಸುತ್ತೆ, ಆದ್ದರಿಂದ ನಿಮಗೂ ಕೂಡ ಇದನ್ನು ಹೇಳ್ತಾ ಇದ್ದೇನೆ. ಸ್ನೇಹಿತರೆ, ನಿಮಗೆ ಗೊತ್ತು, ಪಂಚಾಮೃತ ಇದರ ಹೆಸರೇ ಹೇಳುವಂತೆ ಐದು ಬಗೆಯ ದ್ರವ್ಯವನ್ನು ಇದಕ್ಕೆ ಬಳಸ್ತಾರೆ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ನಾನು ಬಾಳೆಹಣ್ಣನ್ನು ಹಾಕಿದ್ದೇನೆ. ಎರಡನೇದಾಗಿ ಹಾಲನ್ನು ಹಾಕಿದ್ದೇನೆ. ನೋಡಿ, ಮೂರನೆಯದಾಗಿ ಒಂದು ಕಪ್ ಸಕ್ಕರೆಯನ್ನು ಹಾಕಿದ್ದೇನೆ. ನೋಡಿ ಫ್ರೆಂಡ್ಸ್, ನಾನು ಈಗಲೇ ಪೂಜೆ ಮಾಡಬೇಕು, ಸೊ ಅದಕ್ಕಾಗಿ ನೋಡಿ ಈಗ ಸಕ್ಕರೆಯನ್ನು ಕರಗಿಸ್ತಾ ಇದ್ದೇನೆ. ಅನಂತರ ನಾಲ್ಕನೆಯದಾಗಿ ಎರಡು ಸ್ಪೂನು ತುಪ್ಪವನ್ನು, ಇದು ಮನೆಯಲ್ಲೇ ಮಾಡಿದ ದೇಶಿ ತುಪ್ಪ, ಅದನ್ನೇ ಹಾಕ್ತಿದ್ದೇನೆ. ಈಗ ಕೊನೆಯದಾಗಿ ಐದನೆಯದು ಎರಡು ಸ್ಪೂನು ಜೇನುತುಪ್ಪವನ್ನು ಇದಕ್ಕೆ ಸೇರಿಸ್ತಿದ್ದೇನೆ. ಸ್ನೇಹಿತರೆ, ಇನ್ನೊಂದು ರೀತಿಯಿಂದಲೂ ಕೂಡ ಮಾಡ್ತಾರಂತೆ. ಅದರಲ್ಲಿ ಯಾವುದೆಂದರೆ ಹಾಲು, ಸಕ್ಕರೆ, ತುಪ್ಪ, ಜೇನುತುಪ್ಪ ಹಾಗೆ ಎರಡು ಹನಿ ಲಿಂಬು ರಸವನ್ನು ಸೇರಿಸ್ತಾರಂತೆ. ಸ್ನೇಹಿತರೆ, ಒಟ್ಟಿನಲ್ಲಿ ಪಂಚಾಮೃತ ಅಂದರೆ ತುಂಬ ಶ್ರೇಷ್ಠವಾದದ್ದು. ಇದರಲ್ಲಿ ಐದು ಬಗೆಯ ದ್ರವ್ಯಗಳು ಇರಲೇಬೇಕು. ಸಾಮಾನ್ಯವಾಗಿ ಎಲ್ಲ ಪೂಜೆಗೂ ಬೇರೆ ಯಾವುದೇ ನೈವೇದ್ಯ ಇದ್ದರೂ ಕೂಡ ಪಂಚಾಮೃತ ನೈವೇದ್ಯವನ್ನು ಮಾಡೇ ಮಾಡ್ತಾರೆ. ಸ್ನೇಹಿತರೆ, ಈ ವಿಷಯವನ್ನು ನಾನು ಕೂಡ ಶ್ರೇಷ್ಠರಾದವರಿಂದ ಕೇಳಿ ಹೇಳಿದ್ದೇನೆ. ನೀವು ಕೂಡ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಈ ವಿಡಿಯೋವನ್ನು ಶೇರ್ ಮಾಡೋದ್ರ ಮೂಲಕ ಈ ವಿಷಯವನ್ನು ಶೇರ್ ಮಾಡಿ. ಅವರು ಕೂಡ ಇದರ ಬಗ್ಗೆ ಇರುವ ವಿಭಿನ್ನ ಅಭಿಪ್ರಾಯಗಳನ್ನು ತಿಳಿದುಕೊಳ್ಳಲಿ.